ಚಿತ್ತ ಪ್ರಸಾದ ಜನನ ಅಂತ ಅವರನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಮನಸ್ಸಿಗೆ ಆನಂದವನ್ನು ನೀಡುವಂಥವರು ರಾಯರು. ಚಿತ್ತ ಪ್ರಸಾದ ಜನನ, ಅನುಗ್ರಹವನ್ನು ಉಂಟು ಮಾಡುವಂಥವರು. ಪ್ರಸಾದ ಅನ್ನೋದಕ್ಕೆ ಅನುಗ್ರಹ ಅಂತನ್ನುವ ಅರ್ಥವೂ ಕೂಡ ಇದೆ. ಚಿತ್ತಕ್ಕೆ, ಮನಸ್ಸಿಗೆ ಪ್ರಸಾದ, ವಿಶೇಷವಾದಂತಹ ಪ್ರಸಾದ, ಅನುಗ್ರಹವನ್ನು ಉಂಟು ಮಾಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಅನುಗ್ರಹ? ಮನಸ್ಸು ತುಂಬ ವ್ಯಗ್ರವಾಗಿ ಎಲ್ಲೆಲ್ಲಿಯೂ ಹರಿದು ಹೋಗ್ತಾ ಇರ್ತದೆ. ಹರಿದು ಹೋಗುವಂತಹ ಮನಸ್ಸಿಗೆ ಅವರು ಅನುಗ್ರಹವನ್ನು ಮಾಡಿ ಮನಸ್ಸು ಹರಿದು ಹೋಗದಂತೆ ಭಕ್ತರಾದವರು ರಾಯರ ಸೇವೆಯನ್ನು ಮಾಡಿದಾಗ ಇಂದ್ರಿಯ ನಿಗ್ರಹವನ್ನು ತಂದುಕೊಡ್ತಾ ಇದ್ದಾರೆ. ರಾಯರ ಸೇವೆಯನ್ನು ಮಾಡಿ ಭಕ್ತರಾದವರು ಇಂದ್ರಿಯ ನಿಗ್ರಹವನ್ನು ಸಂಪಾದಿಸ್ತಾ ಇದ್ದಾರೆ. ಹೀಗಾಗಿ ಚಿತ್ತ ಪ್ರಸಾದ ಜನನ ಅಂತ ಅವರಿಗೆ ಅನುಗ್ರಹವನ್ನು ಉಂಟು ಮಾಡುವರು ಅಂತನ್ನೋ ಅಭಿಪ್ರಾಯದಲ್ಲಿಯೂ ಕೂಡ ಇದನ್ನು ಹೇಳಿದ್ದಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ರಾಘವೇಂದ್ರ ಗುರು ಸಾರ್ವಭೌಮರ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಅವರು ರಚನೆ ಮಾಡಿರುವ ರಾಘವೇಂದ್ರ ಸಹಸ್ರನಾಮದಲ್ಲಿ ನಾಮದ ಅರ್ಥಚಿಂತನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ.
ಓಂ ಚಿತ್ತಪ್ರಸಾದಜನನಾಯ ನಮಃ.
ಅವರನ್ನು ವಂದಿಸ್ತಾ ಇದ್ದಾರೆ ಕೃಷ್ಣಾವಧೂತರು. ಚಿತ್ತ ಪ್ರಸಾದ ಜನನ. ಚಿತ್ತ ಅಂತಂದರೆ ಮನಸ್ಸು, ಪ್ರಸಾದ ಅಂತಂದರೆ ಸಂತೋಷ. ಪ್ರಸಾದ ಅನ್ನೋ ಶಬ್ದಕ್ಕೆ ಸಂತೋಷ ಅಂತ ಅರ್ಥ ಇದೆ. ಪ್ರಸಾದ ಅಂತಂದರೆ ಸಾಮಾನ್ಯವಾದ ಭಾವನೆ. ದೇವಸ್ಥಾನಕ್ಕೆ ಹೋದಾಗ ನೈವೇದ್ಯವನ್ನು ಮಾಡಿರ್ತಾರೆ, ಆ ಪ್ರಸಾದವನ್ನು ಕೊಡ್ತಾರೆ. ಪ್ರಸಾದ ಅದನ್ನು ಮಾತ್ರ ನಾವು ಪ್ರಸಾದ ಅಂತ ಭಾವಿಸ್ತೇವೆ. ಪ್ರಸಾದ ಅಂತನ್ನೋದಕ್ಕೆ ಅನುಗ್ರಹ ಅಂತ ಅರ್ಥ ಇದೆ. ಅವರು ಸ್ವೀಕಾರ ಮಾಡಿ ಯಾವುದನ್ನು ಬಿಟ್ಟಿದ್ದಾರೆ ಅದನ್ನು ನಾವು ಸ್ವೀಕಾರ ಮಾಡೋದು. ದೇವರು ಯಾವುದ ಪದಾರ್ಥವನ್ನು ಸ್ವೀಕಾರ ಮಾಡಿದ್ದಾನೆ ಅದು ನಮಗೆ ಪ್ರಸಾದ. ದೇವರು ಕೊಟ್ಟಿರುವಂಥದ್ದು ನಮಗೆ ಪ್ರಸಾದ. ಪ್ರಸಾದ ಅಂದರೆ ಅನುಗ್ರಹ. ಅನುಗ್ರಹ ಅಂತ ಒಂದು ಅರ್ಥ ಇದೆ. ಪ್ರಸಾದ ಅಂತಂದರೆ ಈ ಇದಕ್ಕೆ ತುಂಬ ವಿಸ್ತೃತವಾದ ಅರ್ಥ ಇದೆ. ಅದು ನಮ್ಮ ದೃಷ್ಟಿಕೋನದಲ್ಲಿ ಆ ಅರ್ಥ ತುಂಬ ಸಂಕುಚಿತ ಆಗಿಬಿಟ್ಟಿದೆ. ದೇವಸ್ಥಾನದಲ್ಲಿ ನೈವೇದ್ಯ ಆಗಿ ಸಿಗುವಂಥದ್ದು ಮಾತ್ರ ಪ್ರಸಾದ ಅನ್ನುವ ಭಾವನೆಯಲ್ಲಿ ನಾವಿದ್ದೇವೆ. ಆದರೆ ಪ್ರಸಾದ ಅನ್ನೋ ಶಬ್ದಕ್ಕೆ ತುಂಬ ವಿಸ್ತೃತವಾದ ಅರ್ಥ ಇದೆ. ಪ್ರಸಾದ ಅನ್ನೋದಕ್ಕೆ ಅನುಗ್ರಹ ಅಂತ ಒಂದು ಅರ್ಥ ಇದೆ. ಹರಿಪ್ರಸಾದ, ಗುರುಪ್ರಸಾದ. ಗುರುಪ್ರಸಾದೋ ಬಲವಾನ್ ನತಸ್ಮಾತ್ ಬಲವತ್ತರಃ. ಗುರುಗಳ ಅನುಗ್ರಹ ಬಹಳ ದೊಡ್ಡದು, ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಕೂಡ ಇಲ್ಲ ಅಂತ ಹೇಳ್ತೇವೆ. ಅಲ್ಲಿ ಪ್ರಸಾದ ಅಂತಂದರೆ ಅನುಗ್ರಹ ಅಂತ ಅರ್ಥ. ಇನ್ನೊಂದು ಪ್ರಸಾದ ಅನ್ನೋ ಶಬ್ದಕ್ಕೆ ಸಂತೋಷ ಅಂತ ಅರ್ಥ ಇದೆ. ಒಂದರ್ಥ ಅನುಗ್ರಹ ಅಂತ, ಮತ್ತೊಂದು ಅರ್ಥ ಸಂತೋಷ ಅಂತ. ಈ ಎರಡು ಅರ್ಥಗಳನ್ನು ಕೂಡ ಇಲ್ಲಿ ಚಿಂತನೆ ಮಾಡಬಹುದು. ಜನನ ಅಂತಂದರೆ ಹುಟ್ಟಿಸೋದು, ಚಿತ್ತ ಪ್ರಸಾದ ಜನನ. ರಾಯರನ್ನ ಕೃಷ್ಣಾವಧೂತರು ಕೊಂಡಾಡ್ತಾ ಇದ್ದಾರೆ. ಚಿತ್ತ ಪ್ರಸಾದ ಜನನ. ರಾಯರು ಎಂಥವರು ಅಂದರೆ ಮನಸ್ಸಿಗೆ ಪ್ರಸಾದವನ್ನು ಉಂಟು ಮಾಡುವವರು. ಪ್ರಸಾದ ಅಂತಂದರೆ ಸಂತೋಷ, ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವವರು. ಇನ್ನೊಂದು ಅರ್ಥವನ್ನು ನಂತರ ಚಿಂತನೆ ಮಾಡೋಣ. ಸಂತೋಷವನ್ನು ಉಂಟು ಮಾಡುವವರು. ಎಂತಹ ಮಹಿಮೆ ರಾಯರದ್ದು! ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವವರು, ಇದು ರಾಯರ ಮಹಿಮೆ. ಯಾರು ತುಂಬ ನೊಂದಿರುತ್ತಾರೆ, ಯಾರು ಬಹಳ ಬೆಂದಿರುತ್ತಾರೆ, ರಾಯರ ಬಳಿಗೆ ಬಂದರೆ, ರಾಯರ ದರ್ಶನ ಮಾಡಿದರೆ, ಆ ಸನ್ನಿಧಾನಕ್ಕೆ ಬಂದರೆ ಸಾಕು, Mantralaya ಪ್ರಭುಗಳ ಬಳಿಗೆ ಬಂದರೆ ಸಾಕು, ಸಂತೋಷ ಆಗಿ ಹೋಗುತ್ತೆ. ಮಂತ್ರಾಲಯಕ್ಕೆ ಹೋಗಬೇಕಂತನೂ ಇಲ್ಲ, ನಾವು ಮನೆಯಲ್ಲಿ ಕೂತು ರಾಯರ ಸ್ಮರಣೆ ಮಾಡಿದರೆ ಸಾಕು. ನಮಗೆ ರಾಯರು ರಕ್ಷಕರಾಗಿದ್ದಾರೆ ಅಂತ ಸ್ಮರಣೆ ಮಾಡಿದರೆ ಸಾಕು, ಮನಸ್ಸಿಗೆ ಒಂದು ನೆಮ್ಮದಿ ಸಿಗತ್ತೆ. ನಾವು ಇದ್ದ ಊರಿನಲ್ಲಿ ರಾಯರ ಮಠ ಇಲ್ಲದೇ ಇರೋ ಊರು ಯಾವುದಿದೆ ಹೇಳಿ? ರಾಯರ ವೃಂದಾವನ ಸನ್ನಿಧಾನ ಇಲ್ಲದೇ ಇರುವಂತಹ ಊರು ಯಾವುದಿದೆ? ಪ್ರತಿಯೊಂದು ಊರು ಊರಿನಲ್ಲಿ, ಕೇರೆ ಕೇರೆಯಲ್ಲಿಯೂ ಕೂಡ ರಾಯರ ವೃಂದಾವನ ಇದೆ, ರಾಯರ ಸನ್ನಿಧಾನ ಇದೆ. ಎಲ್ಲೆಲ್ಲಿ ರಾಯರ ವೃಂದಾವನ ಇದೆ ಅಲ್ಲೆಲ್ಲ ರಾಯರು ಸನ್ನಿಹಿತರಾಗಿದ್ದಾರೆ. ಅನೇಕ ರೂಪಗಳಿಂದ ರಾಯರು ಸನ್ನಿಹಿತರಾಗಿದ್ದಾರೆ. ಅವರು ನಮ್ಮಂತೆ ಅಲ್ಲ. ನಾವು ಇಲ್ಲಿದ್ದೇವೆ ಅಂದರೆ ಇನ್ನೊಂದು ಕಡೆ ಇರೋದಿಲ್ಲ. ರಾಯರು ಹಾಗಲ್ಲ, ಅವರು ಸಾಂಶರು. ಅವರು ಅನೇಕ ರೂಪಗಳನ್ನು ಸ್ವೀಕರಿಸಿ ಬೇರೆ ಬೇರೆ ಕಡೆಯಲ್ಲಿ ಇರುವುದಕ್ಕೆ ಸಮರ್ಥರಾಗಿದ್ದಾರೆ. ಹೀಗಾಗಿ ಮಂತ್ರಾಲಯದಲ್ಲಿಯೂ ರಾಯರಿದ್ದಾರೆ. ಎಲ್ಲೆಲ್ಲಿ ಅವರ ವೃಂದಾವನಗಳಿವೆ ಅಲ್ಲೆಲ್ಲ ಇದ್ದಾರೆ. ಮನೆ ಮನೆಗಳಲ್ಲಿ ಅವರ ಮೃತ್ತಿಕಾ ವೃಂದಾವನವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಾರೆ ಭಕ್ತರಾದವರು. ಅಲ್ಲೆಲ್ಲ ರಾಯರು ಬರ್ತಾರೆ. ಯಾರು ಸ್ಮರಣೆ ಮಾಡಿಕೊಳ್ತಾ ಇದ್ದಾರೆ ಅವರ ಮನಸ್ಸಿನಲ್ಲಿಯೂ ರಾಯರು ಬರ್ತಾರೆ. ಎಲ್ಲಿ ನೆನಪಿಸಿಕೊಳ್ಳುತ್ತಾರೆ ಅಲ್ಲಿ ರಾಯರು ಬರ್ತಾ ಇದ್ದಾರೆ. ಹೀಗೆ ರಾಯರು ಎಲ್ಲ ಕಡೆ ಇರ್ತಾರೆ. ಸ್ಮರಣೆ ಮಾಡಿದರೆ ಸಾಕು, ಸಂತೋಷ ಆಗತ್ತೆ. ನೆನಪಿಸಿಕೊಂಡ್ರೆ, ನಾವು ಅಲ್ಲಿಗೆ ಹೋದರೆ, ದರ್ಶನ ಮಾಡಿದರೆ, ಅವರ ದರ್ಶನ ಆಯಿತು, ಮಂತ್ರಾಕ್ಷತೆ ಸಿಕ್ತು, ಅವರ ಪ್ರಸಾದ ಸಿಕ್ತು ಅಂತಾದರೆ ಬಹಳ ಸಂತೋಷ ಆಗತ್ತೆ. ಪ್ರಸಾದ, ಚಿತ್ತಪ್ರಸಾದ ಬಹಳ ದೊಡ್ಡದು.
ಬೇರೆ ಎಲ್ಲ ಕೊಡಬಹುದು, ಸಂಪತ್ತನ್ನು ಕೊಡಬಹುದು, ದುಡ್ಡು ಕೊಡಬಹುದು, ಬೇರೆ ಎಲ್ಲ ಕೊಡಬಹುದು. ಮನಸ್ಸಂತೋಷವನ್ನು ಯಾರು ಕೊಡಲಿಕ್ಕೆ ಸಾಧ್ಯ ಇದೆ ಹೇಳಿ? ಮನಸ್ಸಂತೋಷವನ್ನು ಕೊಡೋದು ಅದು ಸುಲಭ ಸಾಧ್ಯ ಅಲ್ಲ. ಇದನ್ನು ರಾಯರು ಕೊಡ್ತಾರೆ. ಯಾರು ರಾಯರ ಸ್ಮರಣೆಯನ್ನು ಮಾಡ್ತಾರೆ ಅವರಿಗೆ ರಾಯರು ಮನಸ್ಸಂತೋಷವನ್ನು ನೀಡುತ್ತಾ ಇದ್ದಾರೆ. ಭಾರಿ ಆನಂದ ಆಗತ್ತೆ ರಾಯರ ಸ್ಮರಣೆ ಮಾಡಿದರೆ ಸಾಕು. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ, ಸಾಕಷ್ಟು ಜನರ ಅನುಭವಗಳಿವೆ. ಇವತ್ತಿಗೂ ಕೂಡ ಆ ರೀತಿಯ ಅನುಭವಗಳು. ಎಷ್ಟೋ ಉದ್ಯೋಗಗಳಿಂದ ತತ್ತರಿಸಿ ಹೋದಂಥವರು, ತೊಂದರೆಗೊಳಗಾದಂಥವರು, ವಾರ ಇಡೀ ಕೆಲಸ ಮಾಡಿ ಆಯಾಸ ಆಗಿ ಒಂದು ಸರ್ತಿ ತಿಂಗಳಿಗೊಮ್ಮೆನೋ ವರ್ಷಕ್ಕೊಮ್ಮೆನೋ Mantralaya ಕ್ಕೆ ಹೋಗಿ ರಾಯರ ಮುಂದೆ ನಿಂತರೆ ಸಾಕು, ಎಲ್ಲ ಬಳಲಿಕೆ ದೂರ ಆಗತ್ತೆ, ಸಂತೋಷ ಆಗತ್ತೆ, ಮನಸ್ಸೆಲ್ಲ ಹಗುರ ಆಗತ್ತೆ, ಆನಂದ ಆಗತ್ತೆ. ಹಾಗೆ ಸಂತೋಷವನ್ನು ನೀಡುವಂತಹ ಸ್ವಭಾವ ಅವರ ಬಳಿಗೆ ಹೋದರೆ ಸಾಕು, ಆ ವ್ಯಕ್ತಿತ್ವನೇ ಅಂಥದ್ದು. ಕೆಲವರ ವ್ಯಕ್ತಿತ್ವ ಹಾಗಿರುತ್ತೆ, ಕೆಲವರ ಹತ್ತಿರ ಹೋದರೆ ಏನೋ ಒಂಥರ ಸಂಕಟ ಆಗಲಿಕ್ಕೆ ಆರಂಭ ಆಗತ್ತೆ. ಯಾಕೆ ಅಂದರೆ ಆ ವ್ಯಕ್ತಿತ್ವ ಅಷ್ಟು ಕೆಟ್ಟದಾಗಿರುತ್ತೆ. ತಮೋ ಗುಣ ಅದು ಪ್ರಚುರವಾಗಿತ್ತು ಅಂತಾದರೆ, ಹೆಚ್ಚಾಗಿತ್ತು ಅಂತಾದರೆ, ಅಂಥವರ ಹತ್ತಿರಕ್ಕೆ ನಾವು ಹೋದರೆ, ಪ್ರತಿಯೊಬ್ಬ ವ್ಯಕ್ತಿಯ ಸುತ್ತಲೂ ಕೂಡ ಅವರದೇ ಆದ ಪ್ರಭಾವಲಯ ಇರ್ತದೆ. ಆ ಪ್ರಭಾವಲಯಕ್ಕೆ ನಾವು ಹೋದಾಗ ಆ ಪ್ರಭಾವಕ್ಕೆ ಒಳಗಾಗ್ತೇವೆ ನಾವು. ಅವರ ಪ್ರಭಾವಲಯಕ್ಕೆ ನಾವು ಹೋದಾಗ ಅವರ ಪ್ರಭಾವಕ್ಕೆ ಒಳಗಾಗ್ತೇವೆ. ದುಷ್ಟರಾದವರ ಬಳಿಗೆ ಹೋದರೆ ಆವಾಗ ಏನೋ ಒಂಥರ ಇರುಸು ಮುರುಸು, ಸಿಟ್ಟು, ಏನೋ ದುರಾಸೆಗಳು ಅದೆಲ್ಲ ಸಹಜವಾಗಿ ಬರಲಿಕ್ಕೆ ಆರಂಭ ಆಗತ್ತೆ. ಯಾಕೆಂದರೆ ಅವರ ವೈಬ್ರೇಷನ್ ಹಾಗಿರತ್ತೆ, ಅವರ ಪ್ರಭೆ ಹಾಗಿರುತ್ತೆ. ಅದರಿಂದ ನಮಗೆ ಅಂತಹ ಒಂದು ಪ್ರಭಾವ ಆಗತ್ತೆ. ನಮಗೇನೋ ಒಂದು ರೀತಿಯಾದಂತಹ ವಿಚಿತ್ರವಾದ ಭಾವನೆಗಳು, ದುರ್ಭಾವನೆಗಳೆಲ್ಲ ಬರಲಿಕ್ಕೆ ಆರಂಭ ಆಗತ್ತೆ. ತುಂಬ ಸಜ್ಜನರಾದವರ ಬಳಿಗೆ ಹೋದರೆ, ತುಂಬ ಪ್ರಶಾಂತರಾದ ವ್ಯಕ್ತಿಗಳ ಬಳಿಗೆ ಹೋದರೆ ನಮಗೊಂದೇನೋ ಮನಸ್ಸಿಗೆ ನೆಮ್ಮದಿ, ಸಂತೋಷ ಅದು ಉಂಟಾಗತ್ತೆ. ಅದಕ್ಕೆ ಕಾರಣ ಅವರಲ್ಲಿರುವಂತಹ ಸತ್ವಗುಣ. ಅತ್ಯುತ್ತಮವಾದ ಸತ್ವಗುಣ ಅವರಲ್ಲಿದೆ. ಆದ್ದರಿಂದಾಗಿ ಅವರ ಬಳಿಗೆ ಹೋದರೆ ಸಾಕು, ಅವರ ಸನ್ನಿಧಾನದಲ್ಲಿ ನಾವು ಇದ್ದರೆ ಸಾಕು, ನಮಗೊಂದು ನೆಮ್ಮದಿ, ಸಂತೋಷ, ಸಂತೃಪ್ತಿ ಅದೆಲ್ಲವೂ ಕೂಡ ಅನುಭವಕ್ಕೆ ಬರುತ್ತೆ. ನಾವು ಪುರಾಣಗಳನ್ನು ಕೇಳುವಾಗ ವಸಿಷ್ಠ ಋಷಿಗಳ ಆಶ್ರಮ ಹೇಗಿದೆ, ವಸಿಷ್ಠ ಋಷಿಗಳ ಆಶ್ರಮ ಅದನ್ನು ಕೇಳುತ್ತೇವೆ. ವಸಿಷ್ಠ ಋಷಿಗಳ ಆಶ್ರಮದ ಪರಿಸರದಲ್ಲಿ ಅಲ್ಲಿ ಕ್ರೂರ ಮೃಗಗಳು ಯಾವುದೂ ಕೂಡ ಹಿಂಸೆನೇ ಮಾಡ್ತಾ ಇರಲ್ಲ ಇರೋದಿಲ್ಲ ಅಂತ ಈ ದುಷ್ಯಂತನ ಕಥೆಯನ್ನು ಕೇಳುತ್ತೇವೆ. ದುಷ್ಯಂತ ಮಹಾರಾಜನ ಮಗ ಭರತ. ಆ ಭರತ ಪುಟ್ಟ ಹುಡುಗ, ಒಂದೂವರೆ ಎರಡು ವರ್ಷದ ಹುಡುಗ. ಅವನು ಏನು ಮಾಡ್ತಾ ಇದ್ದ ಅಂದರೆ, ಅಲ್ಲಿ ತಮ್ಮ ಅಜ್ಜ ಕಣ್ವ ಋಷಿಗಳು, ಆ ಋಷಿಗಳ ಆಶ್ರಮದ ಪರಿಸರದಲ್ಲಿ ಸಿಂಹಗಳಿದ್ದರೆ ಆ ಸಿಂಹವನ್ನು ಕರಿತಾ ಇದ್ನಂತೆ. ಕರೆದು ಜೃಂಭಸ್ವ ಸಿಂಹ ದಂತಾಂಸ್ತೆ ಗಣಯಿಷ್ಯೆ, ಸಿಂಹ ಬಾಯಿ ತೆಗಿ, ಆಕಳಸು ಬಾಯಿ ತೆಗಿ, ನಾನು ಹಲ್ಲೆಣಿಸ್ತೇನೆ ಅಂತ ಇದ್ನಂತೆ. ಪುಟ್ಟ ಹುಡುಗ, ಒಂದೂವರೆ ವರ್ಷದ ಹುಡುಗ. ಹೇಗೆ ಸಾಧ್ಯ ಅಂದರೆ ಆ ಪರಿಸರದಲ್ಲಿ ಸಿಂಹಕ್ಕೆ ಇನ್ನೊಬ್ಬರನ್ನು ಪರಚಬೇಕು, ಅದನ್ನು ಕೊಲ್ಲಬೇಕು ಅಂತ ಮನೋಭಾವನೆ ಮೂಡೋದಿಲ್ಲ. ಅಹಿಂಸೆ ಸಹಜವಾಗಿ ಆ ಪರಿಸರದಲ್ಲಿ ಮೂಡಿಬಿಡುತ್ತೆ. ಇದು ಆ ಋಷಿಗಳ ಪ್ರಭಾವ. ವಸಿಷ್ಠ ಋಷಿಗಳ ಆಶ್ರಮ, ಕಣ್ವ ಋಷಿಗಳ ಆಶ್ರಮ, ಕಶ್ಯಪ ಋಷಿಗಳ ಆಶ್ರಮ, ಇದನ್ನೆಲ್ಲವನ್ನು ಕೂಡ ಪುರಾಣಗಳು ಚೆನ್ನಾಗಿ ನಿರೂಪಣೆ ಮಾಡ್ತವೆ. ಹಾಗೆ ಋಷಿಗಳ ಪ್ರಭಾ ವಲಯಕ್ಕೆ ಯಾರು ಸೇರಿಕೊಳ್ತಾರೆ ಅವರೆಲ್ಲರೂ ಕೂಡ ಮನಸ್ಸಿನಲ್ಲಿ ನೆಮ್ಮದಿಯನ್ನು ಹೊಂದುತ್ತಾರೆ, ಅಹಿಂಸಾ ಮನೋಭಾವವನ್ನು ಹೊಂದುತ್ತಾ ಇದ್ದಾರೆ. ಅವರಿಗೆ ಒಂದು ರೀತಿಯಾದ ಸಂತೋಷ ಉಂಟಾಗ್ತಾ ಇದೆ. ಈ ಮಾದರಿಯಲ್ಲಿ ರಾಯರ ವ್ಯಕ್ತಿತ್ವ, ರಾಯರ ಸ್ವಭಾವ ಅಂಥದ್ದು. ರಾಯರ ಹತ್ತಿರ ಹೋದರೆ ಸಾಕು, ರಾಯರ ಸನ್ನಿಧಾನ ಎಲ್ಲಿದೆ ಆ ಪರಿಸರಕ್ಕೆ ನಾವು ಹೋದರೆ ಸಾಕು, ನಮಗೆ ಒಂದು ನೆಮ್ಮದಿ, ಸಂತೋಷ ಅದು ಉಂಟಾಗ್ತಾ ಇದೆ. ಯಾಕೆ ಅಂತಂದರೆ ಆ ರಾಯರ ಸ್ವಭಾವ ಅಂಥದ್ದು ಅತ್ಯಂತ ಸಾತ್ವಿಕ ಸ್ವಭಾವ. ತಪೋಮೂರ್ತಿಗಳಾದ ಋಷಿಗಳ ಆಶ್ರಮದ ಪರಿಸರದಲ್ಲಿ ಹೇಗೆ ಪಶುಗಳು, ಪ್ರಾಣಿಗಳು ಎಲ್ಲವೂ ಕೂಡ ಹಿಂಸೆಯನ್ನು ಮರೆತು, ವೈರವನ್ನು ಮರೆತು ಹೇಗೆ ಪರಸ್ಪರ ಸ್ನೇಹದಿಂದ ಜೀವಿಸ್ತವೋ, ಸಂತೋಷದಿಂದ ಒಂದು ನೆಮ್ಮದಿಯಿಂದ ಜೀವಿಸ್ತವೋ, ಆ ರೀತಿಯಲ್ಲಿ ಈ ರಾಯರ ಸನ್ನಿಧಾನಕ್ಕೆ ಬಂದರೆ ಆ ಸನ್ನಿಧಾನದಲ್ಲಿ ಒಂದು ಮನಸ್ಸಂತೋಷ, ನೆಮ್ಮದಿ, ತೃಪ್ತಿ ಉಂಟಾಗತ್ತೆ. Vyasaraja ರ ಚರಿತ್ರೆಯನ್ನು ಸೋಮನಾಥ ಕವಿ ವರ್ಣನೆ ಮಾಡ್ತಾನೆ. ವರ್ಣನೆ ಮಾಡುವಾಗ ಬದರಿಕಾಶ್ರಮಕ್ಕೆ ವೇದವ್ಯಾಸದೇವರ ಸನ್ನಿಧಾನಕ್ಕೆ ಋಷಿಗಳು ಪ್ರಾರ್ಥನೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ನಮಗೆ ಜ್ಞಾನವನ್ನು ಕೊಡೋದಕ್ಕೆ ಯೋಗ್ಯರಾದ ವ್ಯಕ್ತಿಗಳು ಬೇಕು ಅನ್ನುವ ಪ್ರಾರ್ಥನೆಯನ್ನು ಮಾಡೋದಕ್ಕೆ ಋಷಿಗಳು ವೇದವ್ಯಾಸದೇವರ ಸನ್ನಿಧಾನಕ್ಕೆ ಹೋಗ್ತಾರಂತೆ. ಆ ಸನ್ನಿಧಾನ ಹೇಗಿತ್ತು ಅನ್ನೋದನ್ನು ಆ ಕವಿ ವರ್ಣನೆ ಮಾಡ್ತಾನೆ, ಸೋಮನಾಥ ಕವಿ ವರ್ಣನೆ ಮಾಡ್ತಾನೆ. ಆ ಪರಿಸರ ಹೇಗಿತ್ತು, ಅಲ್ಲಿ ಜಿಂಕೆಗಳು ಇವೆ ಅಂತ. ಜಿಂಕೆಗಳಿಗೆ ಈ ಹುಲಿಗಳು ನಿವಿರಾಗಿ ಮೈ ತುರಿಸ್ತಾ ಇವೆ ಅಂತ. ಆವಾಗ ನಿಧಾನಕ್ಕೆ ಆ ಮೈಯನ್ನು ತುರಿಸಿದಾಗ ಆ ಜಿಂಕೆಗಳು ಕಣ್ಣು ಮುಚ್ಚಿ ಅದನ್ನು ಆನಂದವನ್ನು ಅನುಭವಿಸ್ತಾ ಇವೆ ಅಂತ. ಜಿಂಕೆ ಜಿಂಕೆಗೆ ಹುಲಿ ಮೈ ತುರಿಸೋದು ಹೇಗಿದೆ ನೋಡಿ. ಜಿಂಕೆ ಅಂತಂದರೆ ಅದು ತುಂಬ ಭಯಶೀಲವಾಗಿರುವ ಪ್ರಾಣಿ, ಹುಲಿ ಆಕ್ರಮಣಕಾರಿಯಾದಂತಹ ಪ್ರಾಣಿ. ಹುಲಿಯನ್ನು ಕಂಡ್ರೆ ಸಾಕು ಜಿಂಕೆ ಓಡಿ ಹೋಗುತ್ತೆ. ಅಂಥದ್ದು ಹುಲಿ ಜಿಂಕೆ ಮೈಯನ್ನು ತುರಿಸ್ತಾ ಇದೆ ಅಂತೆ. ಆ ಜಿಂಕೆ ಕಣ್ಣು ಮುಚ್ಚಿ, ಕಣ್ಣು ಮುಚ್ಚೋದು ಯಾವಾಗ? ಅದು ಆನಂದ ಆದಾಗ ಕಣ್ಣು ಮುಚ್ಚಿ ಅದನ್ನು ಆನಂದಿಸ್ತಾ ಇದೆ ಅಂತೆ, ಆ ತುರಿಸೋದನ್ನು ಆನಂದಿಸ್ತಾ ಇದೆ ಅಂತೆ. ನವಿಲುಗಳು ತಮ್ಮ ಗರಿಯನ್ನು ಬೀಸಿ ಸರ್ಪಗಳಿಗೆ ಗಾಳಿಯನ್ನು ಉಣಿಸ್ತಾ ಇವೆ ಅಂತ. ನವಿಲುಗಳು ಅದು ಸರ್ಪವನ್ನು ಆಹಾರವನ್ನಾಗಿ ಸ್ವೀಕಾರ ಮಾಡ್ತವೆ, ಅದನ್ನು ಕೊಂದು ಹಾಕ್ತವೆ. ಆದರೆ ಅಲ್ಲಿ ಆ ಆಶ್ರಮದ ಪರಿಸರದಲ್ಲಿ ನವಿಲುಗಳು ಸರ್ಪಗಳಿಗೆ ಅದಕ್ಕೆ ಬೇಕಾದ ಆಹಾರವನ್ನು ನೀಡುತ್ತಾ ಇವೆ, ಗಾಳಿಯನ್ನು ಬೀಸಿ ಅದಕ್ಕೆ ಗಾಳಿಯನ್ನು ಕೊಡ್ತಾ ಇವೆ ಅಂತ. ಸರ್ಪಗಳಿಗೆ ಗಾಳಿ ಅನ್ನೋದು ಆಹಾರ, ವಾತಾಹಾರ ಅಂತ ಸರ್ಪಗಳನ್ನು ಕರೀತಾರೆ. ಅಷ್ಟು ಸ್ನೇಹಮಯ. ಇನ್ನೂ ಹೇಳ್ತಾರೆ, ಸಿಂಹದ ಮರಿಗಳು ಬೇಲದ ಮರಗಳನ್ನು ಹತ್ತವಂತೆ. ಆನೆಯ ಮರಿಗಳಿಗೆ, ಆನೆಗಳಿಗೆ ಬೇಲದ ಹಣ್ಣು ಅಂದರೆ ಬಹಳ ಇಷ್ಟ. ಆ ಮರಿಗಳಿಗೆ, ಪುಟ್ಟ ಪುಟ್ಟ ಆನೆಯ ಮರಿಗಳಿಗೆ ಎತ್ತರದ ಮರಗಳಲ್ಲಿರುವಂತಹ ಬೇಲದ ಹಣ್ಣು ಸಿಗ್ತಾ ಇಲ್ಲ. ಅದಕ್ಕೆ ಆ ಆನೆಗಳಿಗೆ ಹಾರಲಿಕ್ಕಾಗಲ್ಲ. ಅದು ಸೊಂಡೆಲನ್ನು ಬೀಸಿದಾಗಲೂ ಕೂಡ ಆ ಹಣ್ಣುಗಳು ಸಿಗ್ತಾ ಇಲ್ಲ. ಆ ಸಿಂಹದ ಮರಿಗಳು ಮರವನ್ನು ಹತ್ತಿ ರೆಂಬೆಯನ್ನು ಬಗ್ಗಿಸಿ ಹಣ್ಣುಗಳು ಆನೆಯ ಮರಿಗಳಿಗೆ ಸಿಗುವಂತೆ ಕೊಡ್ತಾ ಇವೆ ಅಂತ ವರ್ಣನೆ ಮಾಡ್ತಾರೆ. ಹಾಗೆ ಆಶ್ರಮದ ಪರಿಸರ ಅಂತಂದರೆ ಅಷ್ಟು ವೈರವನ್ನು ಮರೆತು ಸ್ನೇಹಮಯವಾಗಿರುವಂತಹ ಪರಿಸರ. ಅಂತಹ ಪರಿಸರವನ್ನು ನಿರ್ಮಾಣ ಮಾಡುವ ಶಕ್ತಿ ಅದು ರಾಯರಲ್ಲಿದೆ. ರಾಯರು ಇದ್ದರೆ ಸಾಕು, ಅವರು ಯಾವ ಸ್ಥಳದಲ್ಲಿರ್ತಾರೆ ಅಲ್ಲಿ ಒಂದು ಸುತ್ತಲೂ ಒಂದು ಪ್ರಶಾಂತ ವಲಯ ನಿರ್ಮಾಣ ಉಂಟಾಗತ್ತೆ, ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಸುತ್ತಲೂ ಎಲ್ಲರೂ ಕೂಡ ಆನಂದವಾಗಿರುತ್ತಾರೆ. ಎಷ್ಟು ಜನ ಇವತ್ತು ರಾಯರ ಮಠಗಳಿಗೆ, ಎಲ್ಲೆಲ್ಲಿ ರಾಯರ ಮಠ ಇದೆ ಅಲ್ಲಿಗೆ ಹೋಗ್ತಾರೆ. ಬೆಳಗ್ಗಿನಿಂದ ಕೆಲಸ ಮಾಡಿ ಆ ಕೆಲಸದ ಒತ್ತಡಗಳು, ಮೇಲಿನ ಅಧಿಕಾರಿಗಳ ಒತ್ತಡ, ಅನೇಕ ರೀತಿಯ ಒತ್ತಡಗಳಿಗೆ ಒಳಗಾದಂತಹ ವ್ಯಕ್ತಿಗಳು, ಅಥವಾ ಮನೆಯಲ್ಲಿ ಗಂಡ ಹೆಂಡಂದಿರು ಪರಸ್ಪರ ಕಲಹಗಳು, ಆ ಮಕ್ಕಳಿಂದ ಆಗುವಂತಹ ಕಿರುಕುಳಗಳು, ಅನೇಕ ರೀತಿಯ ಬಾಧೆಗಳಿಂದ ನೊಂದಂತಹ ಜನರು ರಾಯರ ಮಠಕ್ಕೆ ಬರ್ತಾರೆ. ರಾಯರ ವೃಂದಾವನದ ಮುಂದೆ ಕೂಡುತ್ತಾರೆ. ಒಂದು ಹತ್ತು ನಿಮಿಷ ಕಣ್ಣು ಮುಚ್ಚಿ ಕೂಡುತ್ತಾರೆ. ಅಲ್ಲಿ ಕೂತ್ರೆ ಸಾಕು, ಒಂದು ನೆಮ್ಮದಿ ಉಂಟಾಗ್ತಾ ಇದೆ, ಸಂತೋಷ ಆಗತ್ತೆ. ಬೆಳಗ್ಗೆಯಿಂದ ಏನೇನು ತೊಂದರೆಗಳಾಗಿವೆ ಎಲ್ಲ ಒಂದ್ಸತಿ ಪರಿಹಾರ ಆಗತ್ತೆ, ಒಂದು ಪರಿಹಾರ ಸಿಗತ್ತೆ, ಸಂತೋಷ ಸಿಗತ್ತೆ, ಸುಖವಾಗಿ ಮನೆಗೆ ಹೋಗ್ತಾರೆ. ಇದು ರಾಯರು ಇವತ್ತಿಗೂ ಮಾಡ್ತಾ ಇರುವಂತಹ ಕಾರ್ಯ, ಚಿತ್ತ ಪ್ರಸಾದ ಜನನ ಅಂತ ಅವರನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಮನಸ್ಸಿಗೆ ಆನಂದವನ್ನು ನೀಡುವಂಥವರು ರಾಯರು. ಚಿತ್ತ ಪ್ರಸಾದ ಜನನ, ಅನುಗ್ರಹವನ್ನು ಉಂಟು ಮಾಡುವಂಥವರು. ಪ್ರಸಾದ ಅನ್ನೋದಕ್ಕೆ ಅನುಗ್ರಹ ಅಂತನ್ನುವ ಅರ್ಥವೂ ಕೂಡ ಇದೆ. ಚಿತ್ತಕ್ಕೆ, ಮನಸ್ಸಿಗೆ ಪ್ರಸಾದ, ವಿಶೇಷವಾದಂತಹ ಪ್ರಸಾದ, ಅನುಗ್ರಹವನ್ನು ಉಂಟು ಮಾಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಅನುಗ್ರಹ? ಮನಸ್ಸು ತುಂಬ ವ್ಯಗ್ರವಾಗಿ ಎಲ್ಲೆಲ್ಲಿಯೂ ಹರಿದು ಹೋಗ್ತಾ ಇರ್ತದೆ. ಹರಿದು ಹೋಗುವಂತಹ ಮನಸ್ಸಿಗೆ ಅವರು ಅನುಗ್ರಹವನ್ನು ಮಾಡಿ ಮನಸ್ಸು ಹರಿದು ಹೋಗದಂತೆ ಭಕ್ತರಾದವರು ರಾಯರ ಸೇವೆಯನ್ನು ಮಾಡಿದಾಗ ಇಂದ್ರಿಯ ನಿಗ್ರಹವನ್ನು ತಂದುಕೊಡ್ತಾ ಇದ್ದಾರೆ. ರಾಯರ ಸೇವೆಯನ್ನು ಮಾಡಿ ಭಕ್ತರಾದವರು ಇಂದ್ರಿಯ ನಿಗ್ರಹವನ್ನು ಸಂಪಾದಿಸ್ತಾ ಇದ್ದಾರೆ. ಹೀಗಾಗಿ ಚಿತ್ತ ಪ್ರಸಾದ ಜನನ ಅಂತ ಅವರಿಗೆ ಅನುಗ್ರಹವನ್ನು ಉಂಟು ಮಾಡುವರು ಅಂತನ್ನೋ ಅಭಿಪ್ರಾಯದಲ್ಲಿಯೂ ಕೂಡ ಇದನ್ನು ಹೇಳಿದ್ದಾರೆ. ಹೀಗೆ ಕೃಷ್ಣಾವಧೂತರು ರಾಯರನ್ನು ವಂದಿಸ್ತಾ ಇದ್ದಾರೆ. ಓಂ ಚಿತ್ತಪ್ರಸಾದ ಜನನಾಯ ನಮಃ ಓಂ ಎಂಬುದಾಗಿ. ಮುಂದಿನ ನಾಮದ ಅರ್ಥಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.